ನಮಸ್ತೆ ಎಲ್ಲರಿಗೂ. ಇದು ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ಅಂತ ಹೇಳಿದ್ರೆ ಇನ್ನೇನು ನೆಕ್ಸ್ಟು ಸಂಡೇನೇ ಶುರುವಾಗ್ಬಿಡುತ್ತೆ ತುಳಸಿ ಪೂಜೆ. ಸೊ ಅದಕ್ಕೋಸ್ಕರ ಎಲ್ಲ ಕ್ಲೀನಿಂಗ್ ಕೆಲಸಗಳೆಲ್ಲ ಮಾಡ್ಕೋಬೇಕಿತ್ತು. ಅದರಲ್ಲೂ ನಾನಂತೂ ಸಿಕ್ಕಾಬಟ್ಟೆ ಅಂತ ಹೇಳಿದ್ರೆ ಸಿಕ್ಕಾಬಟ್ಟೆ ತುಳಸಿ ಪೂಜೆನ ಅಷ್ಟು ಶ್ರದ್ಧಾ ಭಕ್ತಿಯಿಂದ ಮಾಡ್ತೀನಿ ಅಂತಲೇ ಹೇಳ್ಬೋದು. ನಾನು ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ತುಳಸಿ ಸಾರಿ ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಗೌರಿ ಗಣೇಶ ಹಬ್ಬ ಆಗಿರ್ಬೋದು, ಅದೆಲ್ಲ ಇನ್ನು ಪಿತೃಪಕ್ಷ ಅಂತ ಹೇಳಿದ್ರೆ ಊರಲ್ಲಿ ಅತ್ತೆ ಮಾವ ಇರೋದ್ರಿಂದ ಇನ್ನು ನಮಗೇನು ಅದ್ರದ್ದು ಟೆನ್ಷನ್ ಇರೋದಿಲ್ಲ. ಸೊ ಎಲ್ಲ ಅವರೇ ಮಾಡ್ಕೋತಾರೆ. ಜಸ್ಟ್ ನಾವು ಹೋಗಿ ಮಾಡಿಬಿಟ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿಬಿಟ್ಟು ಬರ್ತೀವಿ. ಸೊ ಆ ಥರ ಇರುತ್ತೆ ನಮ್ಮದು. ಈ ನಾನು ಸ್ಪೆಷಲ್ಲಾಗಿ ನಾನು ಮಾಡೋದು ಅಂತ ಹೇಳಿದ್ರೆ ತುಳಸಿ ಪೂಜೆ ಒಂದೇ. ಸೊ ಅದರಿಂದ ನಾನು ಸ್ವಲ್ಪ ಎಲ್ಲನೂ ಕಟ್ಟುನಿಟ್ಟಾಗಿ ನೀಟಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಎಷ್ಟು ಸಾಧ್ಯನೋ ನನ್ನ ಕೈಲಿ ಶಕ್ತಿ ಮೀರಿ ಅಷ್ಟು ಚೆನ್ನಾಗಿ ಮಾಡ್ತೀನಿ ತುಳಸಿ ಪೂಜೆನ. ನಾವು ಯಾವಾಗಲೂ ಅಮ್ಮ ನಾವೆಲ್ಲ ಒಟ್ಟಿಗೆ ಇದ್ದಾಗ ನಾವು ಮಾಡಿರಲಿಲ್ಲ. ಸೊ ನಾವು ಸಪ್ರೇಟಾಗಿ ಇವಾಗ ಐದು ವರ್ಷ ಆಯಿತು. ಐದು ವರ್ಷ ಆದಮೇಲೆ ಇನ್ನು ಅತ್ತೆ ಮಾವ ಎಲ್ಲ ಊರಲ್ಲಿದ್ದಾರೆ. ಸೊ ನಾನು ನನ್ನ ನಮ್ಮಮ್ಮ ನನ್ನ ತಮ್ಮ ಎಲ್ಲ ಮದುವೆ ಆಗಿ ಐದು ವರ್ಷಗಳ ಕಾಲ ನಾವು ಜೊತೆಯಲ್ಲೇ ಇದ್ವಿ. ಮತ್ತು ಇವಾಗ ನಮ್ಮ ಮದುವೆ ಆಗಿ ಹತ್ತು ವರ್ಷ ಆಯಿತು. ಇವಾಗ ನಾವು ಸಪ್ರೇಟಾಗಿ ಐದು ವರ್ಷ ಆಗಿದೆ, ಕಂಪ್ಲೀಟ್ ಆಗಿದೆ. ಸೊ ಅದಕ್ಕೆ ಐದು ವರ್ಷದಿಂದ ನಾನು ಮಾಡ್ಕೊ ಬರ್ತಾಯಿದ್ದೀನಿ. ನಾನು ಸಪ್ರೇಟ್ ಆದಮೇಲೆ ನಮ್ಮಮ್ಮ ತುಳಸಿ ಪೂಜೆ ಆ ಪೂಜೆ ಏನೂ ಮಾಡ್ತಿಲ್ಲ. ವರಮಹಾಲಕ್ಷ್ಮಿ ಹಬ್ಬ ಅಂತೂ ಇಪ್ಪತ್ತು ವರ್ಷದಿಂದ ಅವ್ರು ಮಾಡ್ಕೊ ಬರ್ತಾನೆ ಇದ್ದಾರೆ. ಗೌರಿ ಗಣೇಶ ಹಬ್ಬ ಅಂತೂ ಈಗ ಒಂದು ಏಳೆಂಟು ವರ್ಷದಿಂದ ನನ್ನ ತಮ್ಮ ಸ್ವಲ್ಪ ಇದಾದಮೇಲೆ ಅವನು ಆಟಕ್ಕೋಸ್ಕರ ಮನೇಲಿ ಕೂರಿಸಿದ್ದಾಯಿತು. ಆಮೇಲೆ ಇವಾಗ ಅವ್ನು ದೊಡ್ಡವನಾದ್ಮೇಲೆ ಗೌರಿ ಗಣೇಶ ಹಬ್ಬನ ಅವನಿಗೆ ಇಂಟ್ರೆಸ್ಟ್ ಹೋಯಿತು. ಇವಾಗ ನನ್ನ ಮಗ ಇದ್ದಾನೆ, ನಾವು ನಿಲ್ಲಿಸ್ಬಿಡೋಣ ಅಂತ ನಮ್ಮಮ್ಮ ಅಂತಾರೆ. ಬಟ್ ಇವಾಗ ನನ್ನ ಮಗ ಇದ್ದಾನೆ. ಸೊ ಅದಕ್ಕೋಸ್ಕರ ನನ್ನ ಮಗ ಇಲ್ಲ ಅಮ್ಮ ಮಾಡೋಣ ಮಾಡೋಣ, ಈ ಮಕ್ಳಿಗೋಸ್ಕರ ಇವಾಗ ಮತ್ತೆ ಶುರು ಮಾಡಿದ್ದಾಗಿದೆ. ಸೊ ನಮ್ಮ ಮನೇಲಿ ನಾನು ಮಾಡಿದ್ರೆ ನನ್ನ ತಾಯಿ ಮನೆಗೆ ನಾನು ಹೋಗೋಕ್ಕಾಗಲ್ಲ ಅನ್ನೋದೊಂದೇ ಕಾರಣದಕ್ಕೋಸ್ಕರ ನಾನು ನಮ್ಮ ಮನೇಲಿ ಮಾಡ್ತಾಯಿಲ್ಲ. ನಂದು ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಗೌರಿ ಗಣೇಶ ಹಬ್ಬದ ವ್ಲಾಗಲ್ಲಾಗಿರ್ಬೋದು, ನೀವು ನೋಡಿರ್ಬೋದು, ನಾನು ಹೇಳಿದ್ದೀನಿ ಆಲ್ರೆಡಿ ಅದರಲ್ಲಿ. ನಾನು ಅದರಿಂದ ಮಾಡಲ್ಲ ನಮ್ಮ ಮನೇಲಿ, ಅದಕ್ಕೋಸ್ಕರ ಅಮ್ಮನ ಮನೇಲಿ ಇಲ್ಲಿ ಅಲ್ಲಿ ಎರಡು ಕಡೆನೂ ಮೇಂಟೈನ್ ಕೂಡ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಒಂದೇ ಕಡೆ ಮಾಡೋದು ಅಂತ ನಾನು ಆಲ್ರೆಡಿ ಆವಾಗಲೇ ನಿಮಗೆ ಹೇಳಿದ್ದೀನಿ ಅಂತಲೇ ಹೇಳ್ಬೋದು. ವ್ಲಾಗಲ್ಲಿ ಬೇಕಿದ್ದರೆ ಹೋಗಿ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ಬೇಕಿದ್ದರೆ ಚೆಕ್ಔಟ್ ಮಾಡ್ಬೋದು. ಬೇಕಿದ್ದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೇಕಾದ್ರೆ ಅದ್ರದ್ದು ಲಿಂಕು ಕೂಡ ನಾನು ಕೊಡ್ತೀನಿ ನಿಮಗೆ. ಮತ್ತು ಇವತ್ತು ಅದಕ್ಕೇ ಒಂದೇ ಸಂಡೇ ನಮಗೆ ಸಿಗೋದು, ಇನ್ನು ನೆಕ್ಸ್ಟು ಸಂಡೇನೇ ಶುರು ಆಗಿಬಿಡುತ್ತೆ. ಅದು ಅಲ್ಲದೆ ಮತ್ತು ಈಗ ಇನ್ನೊಂದು ಏನು ಸ್ಪೆಷಲ್ಲು ಅಂದರೆ, ಈ ವರ್ಷ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಇನ್ನೂ ನಂದು ವರ್ಷವೂ ಕೂಡ ಕಂಪ್ಲೀಟ್ ಆಗಿಲ್ಲ. ಸೊ ನಾನು ಸಣ್ಣದಾಗೋ ಪುಟ್ಟದಾಗೋ ದೊಡ್ಡದಾಗೋ ಎಷ್ಟೋ ನನ್ನ ಕೈಲಿ ಆಗೋದಕ್ಕೆ ಇದಕ್ಕೂ ಸುಮಾರು ಏನಂದರೂ ಒಂದು ಲಕ್ಷದ ತನಕ ಬಂಡವಾಳ ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಇದು ಒಂದು ಸಣ್ಣದೋ ಚಿಕ್ಕದೋ ಒಂದು ಲಕ್ಷ ಅಂತೇಳಿದ್ರೆ ಅದು ಸಾಮಾನ್ಯ ಅಮೌಂಟ್ ಅಲ್ಲ, ಸಣ್ಣ ಪುಟ್ಟ ಅಮೌಂಟ್ ಕೂಡ ಅಲ್ಲ, ಅದಕ್ಕೂ ಒಂದು ಮೌಲ್ಯ ಇದೆ, ಒಂದು ರೂಪಾಯಿಗೂ ಕೂಡ ಒಂದು ಮೌಲ್ಯ ಇದೆ ಅಂತಲೇ ಹೇಳ್ಬೋದು. ಸೊ ಅದರಿಂದ ನಾನು ನಂದು ಸಣ್ಣದಾಗಿ ಒಂದು ಬಿಸ್ನೆಸ್ ಶುರು ಮಾಡಿದ್ದೀನಿ ಅಲ್ವಾ, ಅದಕ್ಕೆ ನಾನು ದಸರಾದಲ್ಲಿ ಮಾಡಬೇಕಿತ್ತು, ಬಟ್ ಸ್ಕಿಪ್ ಆಯಿತು ಪೂಜೆ. ಮತ್ತು ದೀಪಾವಳಿಗೆ ಮಾಡೋಣ, ಬಲಿಪಾಂಡ್ಯಮಿ ಅಮಾವಾಸ್ಯೆ ಯಾವಾಗಾದರೂ ಒಂದಿನ ಇಟ್ಕೊಂಡು ಮಾಡೋಣ ಅಂತ ಟ್ರೈ ಮಾಡಿದೆ, ಬಟ್ ಆಗಲೂ ಕೂಡ ಆಗಲಿಲ್ಲ. ಇನ್ನು ಊರಲ್ಲಿ ಬನ್ನಿ ಬನ್ನಿ ಅಂತ ತುಂಬ ಹಿಂಸೆ ಮಾಡಿ ಕರಿತಾನೇ ಇದ್ದರು. ಇನ್ನು ಊರಿಗೆ ಹೋಗಿಲ್ಲ ಅಂದರೆ ಇನ್ನು ಊರಲ್ಲಿ ಬೇಜಾರು ಮಾಡ್ಕೋತಾರೆ. ಅವ್ರಿಗೂ ಹೆಣ್ಮಕ್ಳಿಲ್ಲ, ನಾಲ್ಕು ಜನನೂ ಗಂಡು ಮಕ್ಕಳೇ. ಇನ್ನೂ ನಮ್ಮಿಬ್ಬರು ಸೊಸೆದೀರ್ನು ಕೂಡ ಹೆಣ್ಮಕ್ಳು ಥರ ನೋಡ್ತಾರೆ. ನಮ್ಮ ಮೇಲೆ ಅವ್ರ ಪ್ರೀತಿ ವಿಶ್ವಾಸ ಅಷ್ಟೊಂದು ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನಾವು ಅವ್ರಿಗೆ ಅದೇ ಅವ್ರಿಗೆ ಅದೇ ಥರ ಸಮನಾಗಿ ಪ್ರೀತಿ ಕೊಡಬೇಕು ಅನ್ನೋದು ನನ್ನ ಭಾವನೆ. ಬಟ್ ಅವ್ರ ಮನಸ್ಸಲ್ಲಿ ಏನಿದೆಯೋ ನನಗೆ ಗೊತ್ತಿಲ್ಲ. ಎಲ್ಲರೂ ಚೆನ್ನಾಗಿದ್ದಾರೆ, ನಾವು ಕೂಡ ಅದ್ರ ತಕ್ಕನಂತೆ ನಾವು ಚೆನ್ನಾಗಿರಬೇಕು ಅಂತ ನನ್ನ ಆಸೆ. ಎಲ್ಲಿ ತನಕ ಯಾರು ಚೆನ್ನಾಗಿ ಹೋಗ್ತಾರೋ ಚೆನ್ನಾಗಿ ಬರ್ತಾರೋ ಅಲ್ಲಿ ತನಕ ನಾವು ಚೆನ್ನಾಗಿ ಅವ್ರ ಹತ್ರ ಭಾವಿಸ್ಕೊಂಡು ಹೋಗಬೇಕು ಅನ್ನೋದೇ ನನ್ನ ಒಂದು ಆಸೆ. ನಾನು ಅವಾಗಿಂದ ನಡೆದು ಬರ್ತಾ ಇರೋದು, ಮದುವೆ ಆಗಿ ಹತ್ತು ವರ್ಷ ಆಯಿತು, ಅವಾಗಿಂದ ನಾನು ಇದೇ ರೀತಿಯಲ್ಲಿ ನಡೆದು ಬರ್ತಾ ಇರೋದು ಕೂಡ. ಸೊ ಈಗ ಎಲ್ಲ ಅಲ್ಲಿ ಇಲ್ಲಿ ಎಲ್ಲ ಹೋಗಿದ್ದು ಒಂದು ಕಾರಣಕ್ಕೋಸ್ಕರ ನಾನು ಪೂಜೆ ಮಾಡೋದಕ್ಕಾಗಿಲ್ಲ ಅಂತಲೇ ಹೇಳ್ಬೋದು. ಬಟ್ ಈಗ ನಾನು ಇದನ್ನು ತುಳಸಿ ಪೂಜೆ ಜೊತೆ ಸೇರಿಸಿ ನಾನು ಒಂದು ಧನಲಕ್ಷ್ಮಿ ಪೂಜೆನ ಅದ್ರ ಜೊತೆಗೆ ನನ್ನ ಬಿಸ್ನೆಸ್ ಜೊತೆಗೆ ಅದ್ರ ಜೊತೆಗೆ ಪೂಜೆ ಕೂಡ, ಸಾರಿ ತುಳಸಿ ಪೂಜೆ ಜೊತೆಗೆ ನಂದು ಬಿಸ್ನೆಸ್ದು ಕೂಡ ಧನಲಕ್ಷ್ಮಿ ಪೂಜೆನ ಯಾರ್ಯಾರು ಸ್ವಂತ ಬಿಸ್ನೆಸ್ ಮಾಡ್ತಿದ್ದಾರೋ ಪ್ರತಿಯೊಬ್ಬರೂ ಧನಲಕ್ಷ್ಮಿ ಪೂಜೆ ಅಂತ ಮಾಡೇ ಮಾಡ್ತಾರೆ. ಬಟ್ ನನಗೆ ಯಾವ್ದಾದ್ರು ದೀಪಾವಳಿ ದಸರಾದಲ್ಲಿ ಹಾಕ್ಕೊಂಡು ಮಾಡೋಣ ಅಂತ ಮಾಡಿದೆ. ಬಟ್ ನೋಡಿದ್ರೆ ಎರಡು ಎರಡು ದಿನವೂ ಕೂಡ ಆಗಲಿಲ್ಲ. ಬಟ್ ಈಗಾದರೂ ತುಳಸಿ ಪೂಜೆ ಸೇರಿಸ್ಕೊಂಡು ನಾನು ಮಾಡಬೇಕು ಅನ್ನೋದೇ ನನ್ನ ಆಸೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಕ್ಲೀನಿಂಗು ಮಾಡ್ತಿರೋ ಜೊತೆಗೆ ಇನ್ನೂ ಒಂದು ಕೈ ಕ್ಲೀನಿಂಗ್ ಜಾಸ್ತಿ ಆಗಿದ್ದೇನೆ ಅಂತಲೇ ಹೇಳ್ಬೋದು. ಒಂದು ಸ್ಪೂನ್ ಕೂಡ ಬಿಟ್ಟಿಲ್ಲ ನಾನು. ನಾನು ವರ್ಷ ವರ್ಷ ಕೂಡ ನಾನು ಪಾತ್ರೆಗಳನ್ನ ತೊಳಿತಿದ್ದೆ. ಆಮೇಲೆ ಒಂದು ಸಲ ಐಡಿಯಾ ಮಾಡಿ ವರ್ಷ ವರ್ಷ ಯಾರು ತೊಳ್ಕೊಂಡು ಆಗಲ್ಲ, ಒಂದು ಎಲ್ಲ ಚೀಲಕ್ಕೆಲ್ಲ ಕಟ್ಟಿ ಕಟ್ಟಿ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಚೀಲಕ್ಕೆಲ್ಲ ಕಟ್ಟಿ ಕಟ್ಟಿ ಎತ್ತಿ ಇಟ್ಬಿಟ್ಟಿದ್ವಿ. ಸೊ ಈಗ ಟೂ ಇಯರ್ಸ್ ಆಗಿತ್ತು ಪಾತ್ರೆಗಳೆಲ್ಲ ತೊಳೆದೇ ಇರಲಿಲ್ಲ. ಬಟ್ ಈ ಸಲ ಯಾಕೋ ಮನ್ಸಿಗೆ ಸಮಾಧಾನ ಆಗ್ತಿರ್ಲಿಲ್ಲ. ಅದಕ್ಕಿಂತ ಎರಡು ವರ್ಷದ ಹಿಂದೆ ಏನು ಪ್ರಾಬ್ಲಮ್ ಆಗಿತ್ತು ನನಗೆ ಅಲ್ಲಿ ನೆನಪು ಆಗ್ತಾಯಿಲ್ಲ ಅಂತಲೇ ಹೇಳ್ಬೋದು. ಈಗ ಲಾಸ್ಟ್ ಇಯರ್ ಬಂದು ನನ್ನ ಮೈದುಂದು ಮದುವೆ, ಕಾರ್ತಿಕ್ ಸೋಮವಾರದಲ್ಲೇ ನನ್ನ ಮೈದುನ ಮದುವೆ ಆಗಿದ್ದು. ಸೊ ಆ ಬ್ಯುಸಿಲಿ ಎಲ್ಲ ನನ್ನದೇ ಓಡಾಟ ಇದ್ದಿದ್ದರಿಂದ ಆ ಬ್ಯುಸಿಲಿ ನಾನು ಸ್ವಲ್ಪ ಇದ್ರ ಕಡೆ ಜ್ಞಾನ ಕಮ್ಮಿ ಕೊಟ್ಟೆ ಅಂತಲೇ ಹೇಳ್ಬೋದು. ಅದು ಒಂದು ಕಾರಣಕ್ಕೋಸ್ಕರ ನಾನು ತುಳಸಿ ಪೂಜೆ ನಿಲ್ಲಿಸಿಲ್ಲ, ಮಾಡಿದ್ದೀನಿ ಲಾಸ್ಟ್ ಇಯರನ್ನು ಸುಮಾರಾಗಿ ಸಿಂಪಲ್ಲಾಗಿ ಮಾಡಿಕೊಂಡೆ ಅಷ್ಟೇನೆ. ಬಟ್ ಈ ಸಲ ಇದು ಅದು ಎರಡು ಸೇರಿಸಿ ಮಾಡಬೇಕಲ್ವ, ಸೊ ಅದೊಂದು ಕಾರಣಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಈ ಸಲ ಸ್ವಲ್ಪ ಜೋರಾಗೆ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು.
ಅದಕ್ಕೋಸ್ಕರ ಎಲ್ಲ ಕ್ಲೀನಿಂಗ್ ಎಲ್ಲ. ಇನ್ನು ಸಂಡೇ ಅಂತ ಹೇಳಿದ್ರೆ ನಮಗೆ ಸಿಕ್ಕಿದ್ದೇ ಒಂದೇ ಸಂಡೇ. ಇನ್ನು ನೆಕ್ಸ್ಟ್ ಸಂಡೇ ನನಗೆ ನೆಕ್ಸ್ಟ್ ಸಂಡೇ ಸಾರಿ, ಇದೆಲ್ಲರಿಗೂ ಹೇಳಲೇಬೇಕು, ಒಬ್ಬೊಬ್ರಿಗೆ ಗೊತ್ತಿರುತ್ತೆ, ಒಬ್ಬೊಬ್ರಿಗೆ ಗೊತ್ತಿರಲ್ಲ. ನವೆಂಬರ್ ಎರಡನೇ ತಾರೀಕು ಸಂಡೇ ಬಿದ್ದಿದೆ ಈ ಸಲ ತುಳಸಿ ಪೂಜೆ ಎರಡನೇ ಕಾರ್ತಿಕ್ ಸೋಮವಾರದಲ್ಲಿ. ಸೊ ಇದೆಲ್ಲ ಪಾತ್ರೆಗಳೆಲ್ಲ ಆಯಿತು. ಇದು ಬಂದು ದೀಪಲೆ ಕಂಬ ನಾನು ಹೇಳಲೇಬೇಕು, ಸೊ ಅದಕ್ಕೆ ನಾನು ಈಗಲೇ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬಿಡ್ತೀನಿ. ಇದು ದೀಪಲೆ ಕಂಬ ಬಂದು ನಮ್ಮ ಅಜ್ಜಿದು. ಇದೆಲ್ಲ ಕಳಶಗಳು, ಇದು ಲಕ್ಷ್ಮಿ ಕಳಶ ಬಂದು ನಮ್ಮ ತಂದೆ ತಗ್ ತಗೊಂಬಂದಿದ್ದು. ಈ ಕಳಶ ತೋರಿಸ್ತಾ ಇದ್ದೀನಲ್ಲ, ಉದ್ದಕ್ಕಿದೆಯಲ್ಲ, ಈ ಕಳಶ ಬಂದು ಈ ಒಂದೊಂದು ಪಾತ್ರೆಗಳಿಗೂ ಒಂದೊಂದು ಇದಕ್ಕೂ ಒಂದೊಂದು ಅರ್ಥ ಇದೆ ಅಂತಲೇ ಹೇಳ್ಬೋದು. ಇದನ್ನು ನೋಡಿ ನಾನು ಇದ್ರದ್ದು ಎಕ್ಸ್ಪ್ಲೈನ್ ಮಾಡ್ತೀನಿ. ನಾನಿವಾಗ ಒಂದು ಉದ್ದಕ್ಕೆ ಒಂದು ಕಳಶ ತೋರಿಸಿದ್ನಲ್ಲ, ಆ ಕಳಶ ಬಂದು ನಾವು ಸೇಟು ಅಂಗಡೀಲಿ ಒಡವೆ ಮಾಡಿಸ್ತೀವಲ್ವ, ಆ ಸೇಟು ಅಂಗಡೀಲಿ ನಾವು ಏನು ಮಾಡಿಸ್ದಾಗ ಗೊತ್ತಾ, ಬ್ಯಾಂಗಲ್ಸ್ನ ಮಾಡಿಸ್ದೆ. ಸೊ ಬ್ಯಾಂಗಲ್ಸ್ನ ಮಾಡಿಸ್ದೆ, ಲಾಂಗ್ ಚೈನ್ನ ಮಾಡಿಸ್ದೆ. ಅವಾಗ ಅದೆಲ್ಲ ಮಾಡಿಸಿದ್ದಾಗ ಹಿಂದಿಂದೆಲೆ ಹಿಂದಿಂದೆಲೆ ಮಾಡಿಸ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಅವ್ರ ಹತ್ರ ಏನಾದರೂ ಗಿಫ್ಟ್ ಕೊಡಿ, ನಾನು ಹಿಂದಿಂದೆಲೆ ನಿಮ್ಮ ಹತ್ರ ಒಂದೊಂದು ಒಂದೊಂದು ಮಾಡಿಸ್ತಾನೆ ಇದ್ದೀನಿ. ನಾವು ಇವಾಗಲೇ ಅಂತಲ್ಲ, ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೂ ನಮಗೆ ಅವರು ಪರಿಚಯ ಸೇಟು. ನಾವು ಸ್ವಲ್ಪ ಲಲಿತಾಗೆ ಹೋಗೋದು ಕಮ್ಮಿನೇ. ಇತ್ತೀಚಿನ ದಿನಗಳಲ್ಲಿ ಲಲಿತಾ ಲಲಿತಾ ಅಂತ ಲಲಿತಾ ಜುವೆಲ್ಸ್ಗೆ ಹೋಗ್ತಾ ಇದ್ದೀವಿ ಅಷ್ಟೇ. ಮುಂಚೆ ಎಲ್ಲ ನಾವು ಸೇಟು ಅಂಗಡಿಲೇ ನಾವು ಒಡವೆ ಎಲ್ಲ ತೊಗೋತಾ ಇದ್ದಿದ್ದು. ಸೊ ಅದೇ ಥರನೇ ಮಾಡಿಸಿ ಇದು ಮಾಡಿದ್ದಕ್ಕೆ ನಾನು ಕೇಳಿದ್ದಕ್ಕೆ ಅವರು ಏನು ಬೇಕು ಕೇಳಿ ಮೇಡಮ್ ಅಂತ ಹೇಳಿದ್ದಕ್ಕೆ ನಾನು ಈ ಕಳಶ ಎಷ್ಟು ನಾನು ನೋಡ್ತಾನೇ ಇದ್ದೆ. ಅವ್ರ ಹತ್ರ ಹಿತ್ತಾಳೆ ಆಗಿರ್ಬೋದು, ತಾಮ್ರ ಆಗಿರ್ಬೋದು, ಸ್ಟೀಲು, ಸಿಲ್ವರು, ಗೋಲ್ಡು ಎಲ್ಲ ಪ್ರತಿಯೊಂದು ಕೂಡ ಇಟ್ಕೊಂಡಿದ್ದಾರೆ ಅಂಗಡೀಲಿ. ಬರೀ ಗೋಲ್ಡ್ ಶಾಪ್ ಮಾತ್ರ ಅಲ್ಲ ಅದು, ಸೇಟು ಅಂಗಡೀಲಿ ಪಾತ್ರೆಗಳನ್ನು ಕೂಡ ಇಟ್ಕೊಂಡಿದ್ದಾರೆ. ಎಲೆಕ್ಟ್ರಾನಿಕ್ ಐಟಮ್ಸ್ ಆಗಿರ್ಬೋದು, ಗ್ಯಾಸ್ಗಳಾಗಿರ್ಬೋದು, ಈ ಥರ ಎಲ್ಲ ಇಟ್ಕೊಂಡಿದ್ದಾರೆ. ಅವ್ರ ಹತ್ರ ನಾನು ಹಿಂಸೆ ಮಾಡಿ, ಅಂಕಲ್ ನನಗೆ ಇದು ಬೇಕು ಅಂಕಲ್, ಸುಮಾರು ದಿನದಿಂದ ನಾನು ಇದಕ್ಕೆ ಕಣ್ಣು ಹಾಕಿದ್ದೀನಿ ತೊಗೋಬೇಕು ಅಂತ, ನೀವು ಹೆಂಗೂ ನನಗೆ ರಿಟರ್ನ್ ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೀರಾ ಅಲ್ವಾ, ಇದನ್ನೇ ಕೊಟ್ಬಿಡಿ ಅಂಕಲ್ ಅಂತ ಕೊಡ್ತಾರೋ ಕೊಡಲ್ವೋ ಗೊತ್ತಿಲ್ಲ, ಜಸ್ಟ್ ಬಾಯಿ ಮಾತು ಕೇಳಿದ್ವಿ ಅಷ್ಟೇ. ಒಂದೇ ಮನಸ್ಸಲ್ಲಿ ಅವರು ಎತ್ಕೊಟ್ರು. ಅದೊಂದು ಖುಷಿ ಆಗಿ ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ಅದೊಂದು ನೆನಪಲ್ಲಿ ಅಂಕಲ್ ನೆನಪಿಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಇನ್ನು ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದು ಬಂದು ನಮ್ಮ ಯಜಮಾನ್ರು ಕುಕ್ಕೆಲಿ ಕೆಲಸ ಮಾಡ್ತಿದ್ರು ಹೋಟ್ಲಲ್ಲಿ. ಅದು ಐಸ್ ಕ್ರೀಮ್ ಕಪ್ಪು ಅಂತ ಹೇಳ್ಬಿಟ್ಟು ಒಂದು ಇಟ್ಕೊಂಡಿದ್ರು ಅದನ್ನು ಅವ್ರ ಹತ್ರ. ಅದು ಒಂದು ನಾನು ಕುಕ್ಕೆಲಿ ಕೆಲಸ ಮಾಡ್ತಿದ್ದೆ ಹೋಟೆಲಲ್ಲಿ ಅನ್ನೋ ನೆನಪಿಗೆ, ಮದುವೆಕ್ಕಿಂತ ಮುಂಚೆ ಕುಕ್ಕೆಲಿ ಕೆಲಸ ಮಾಡ್ತಿದ್ರು ನಮ್ಮ ಯಜಮಾನ್ರು ಫೈವ್ ಸ್ಟಾರ್ ಹೋಟ್ಲಲ್ಲಿ. ಅದಕ್ಕೆ ಒಂದು ನೆನಪಿಗೆ ಅಂತ ಹೇಳ್ಬಿಟ್ಟು ಅದನ್ನು ಇಟ್ಕೊಂಡಿದ್ರು. ಅದನ್ನು ಇಲ್ಲಿ ಈಗಲೂ ಕೂಡ ನಾನು ಅದು ಯೂಸ್ ಮಾಡಲ್ಲ, ಬಟ್ ಇಟ್ಕೊಂಡಿದ್ದೀನಿ, ಒಂದು ಮೆಮೊರಬಲ್ ಅಲ್ವಾ. ಯಾವುದೇ ವಸ್ತುಗಳಾದರೂ ಹೊಸ ವಸ್ತು ಸಿಗುತ್ತೆ, ಬಟ್ ಹಳೆ ವಸ್ತು ಯಾವುದು ಕೂಡ ಸಿಗಲ್ಲ. ನಮ್ಮ ಮನೇಲಿ ನೀವು ಪಾತ್ರೆಗಳು ಎಷ್ಟಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಬರೀ ತಟ್ಟೆಗಳೇ ಜಾಸ್ತಿ ಇದೆ ಅಂತ ಹೇಳ್ಬೋದು. ಏನಕ್ಕಂದರೆ ನಮ್ಮಮ್ಮ ತಟ್ಟೆ ಫ್ಯಾಕ್ಟ್ರಿಗೆ ಹೋಗೋದ್ರಿಂದ ತಟ್ಟೆ, ತಿಂಡಿ ಪ್ಲೇಟ್ ಆಗಿರ್ಬೋದು, ಊಟದ ಪ್ಲೇಟ್ ಆಗಿರ್ಬೋದು, ಸಣ್ಣ ಪುಟ್ಟ ತಟ್ಟೆಗಳಾಗಿರ್ಬೋದು, ಪ್ರತಿಯೊಂದು ಕೂಡ ನಮ್ಮ ಮನೇಲಿ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಇನ್ನು ಬಿಸಿಲು ಕೂಡ ಇದ್ದಿದ್ದರಿಂದ ಸುಮಾರು ಮಧ್ಯಾಹ್ನ ತನಕ ನಮಗೆ ಪಾತ್ರೆನೇ ಆಯಿತು. ಇವತ್ತು ಟಿಫನ್ಗೆ ಬೆಳಿಗ್ಗೆ ಎದ್ದು ಉಪ್ಪಿಟ್ಟು ಮಾಡ್ಕೊಬಿಟ್ಟಿದ್ದೆ.
ಸೊ ಉಪ್ಪಿಟ್ಟೆಲ್ಲ ತಿಂದು, ಅದು ಉಪ್ಪಿಟ್ಟು ತಿಂದಿದ್ದಕ್ಕೂ ಅದಕ್ಕೂ ಕಾಂಕ್ರೀಟ್ ಅಲ್ವಾ ಮೊದಲೇ, ಅದು ನೀರು ಕುಡಿಸ್ತಾನೆ ಇತ್ತು. ನೀರು ಕುಡಿಯೋದು ಕೆಲಸ ಮಾಡೋದು, ನೀರು ಕುಡಿಯೋದು ಕೆಲಸ ಮಾಡೋದು, ಇದೇ ಆಗೋಯ್ತು ಅಂತಲೇ ಹೇಳ್ಬೋದು. ನಾವು ಪಾತ್ರೆ ಒರೆಸೋಣ ಅಂತ ಕೂತ್ವಿ, ನೋಡಿದ್ರೆ ಬಿಸಿಲಿಗೆಲ್ಲ ಪೂರ್ತಿ ಒಣಗೋಗಿತ್ತು, ತ್ಯಾವನೇ ಇರಲಿಲ್ಲ. ಹೆಂಗೋ ಅಷ್ಟೋ ಇಷ್ಟೋ ಎಲ್ಲ ಪೂರ್ತಿ ಮುಗಿಸ್ಕೊಂಡ್ವಿ. ಕಿಚನಲ್ಲಿ ಇದ್ದಿದ್ದು ಸೆಲ್ಫ್ ಮೇಲೆ ಪೂರ್ತಿ, ರೂಮಲ್ಲಿ ಇದ್ದಿದ್ದು ಸೆಲ್ಫ್ ಮೇಲೆ ಪೂರ್ತಿ ಎಲ್ಲ ತೊಳ್ಕೊಂಡ್ವಿ. ಇನ್ನು ಕಿಚನಲ್ಲಿ ನಾನು ಡೈಲಿ ಯೂಸ್ ಮಾಡೋದು ತಟ್ಟೆ ಸ್ಟ್ಯಾಂಡಲ್ಲಾಗಿರ್ಬೋದು, ಸೆಲ್ಫಲ್ಲಿ ಕಾಳು ಕಡ್ಡಿ ಇಟ್ಕೊಂಡಿರೋದಾಗಿರ್ಬೋದು, ಗ್ರಾಸರೀಸ್ ಫಿಲ್ ಮಾಡಿರೋದಾಗಿರ್ಬೋದು, ಮಿಕ್ಕಿರೋದು ಪ್ರತಿಯೊಂದು ಅದನ್ನು ನಾನು ಯಾವುದೇ ರೀತಿಯಾಗಿ ಅದನ್ನು ಯಾವುದು ಇನ್ನೂ ಮುಟ್ಟಿಲ್ಲ. ಈ ವಾರದಲ್ಲಿ ಅದನ್ನು ಕೂಡ ಮಾಡ್ಕೋತೀನಿ. ಸದ್ಯಕ್ಕೆ ಇವಾಗೆಲ್ಲ ಮೇಲ್ಗಡೆದೆಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಬ್ಬಕ್ಕೆ ಯಾವ್ಯಾವ್ದು ಬೇಕು ಪಾತ್ರೆಗಳು ಅದನ್ನೆಲ್ಲ ಇಟ್ಕೊಂಡು ಇನ್ನು ಮಿಕ್ಕಿದೆಲ್ಲ ಮೇಲಕ್ಕೆ ಎತ್ತಿಕ್ಕಣ ಅಂತ ಹೇಳಿದ್ಬಿಟ್ಟು ನಾನು ಕ್ಲೀನ್ ಮಾಡ್ಕೋತಾ ಇದ್ದೆ.
ನಾನು ಅವಾಗಿಂದ ಕೇಳ್ತೀನಿ.
ಒಂಚೂರು ತಟ್ಟೆಗಳ ಒಲೆ ಮೇಲೆ ಮಡಗ್ತೀಯ ನೀನು?
ನಾನು ಸುಮ್ಮನೆ ಹೋಗಿ ಬಂದು ನೋಡಿದೆ, ಅವ್ರೇನೋ ಆಲ್ರೆಡಿ ಜಗಳ ಆಡ್ತಾ ಇದ್ರು. ನಮ್ಮ ಮಾಮ ಡುಮ್ಮುಕೋನೆ, ನಿಮ್ಮ ಮಾಮ ಡುಮ್ಮುಕೋನ ಅಂದ್ಬಿಟ್ಟವಳು ಅವನು. ಅದಕ್ಕೆ ಬಿಟ್ಟಿಲ್ಲ ಅವಳು ಅಕ್ಕ ಹಿಡ್ಕೊಂಡು. ನಮ್ಮ ಮಾಮ ಡುಮ್ಮುಕೋನೆ, ನಮ್ಮ ಮಾಮ ಸಣ್ಣಕೋನೆ, ಹಂಗೆ ಹಿಂಗೆ ಅನ್ಕೊಂಡು.
ಓ, ಇವಾಗ ನ್ಯಾಯ ತೀರ್ಮಾನ ಮಾಡೋದು ಎಲ್ಲರಿಗೂ. ಏನ್ ಚೆನ್ನಾಗಿ ಜಗಳ ಆಡ್ತಾರೆ ಎಲ್ಲ ಸೇರ್ಕೊಂಡು. ಓ ಸುರು, ಮಾಮಂಗ್ ಯಾರು ಬೈದಿದ್ದು?
ಕುಳ್ಳಕ್ಕಿಲ್ಲ ಕಣೆ, ನಾನು ಸಣ್ಣಕ್ಕಿದ್ದೀನಿ ಕುಳ್ಳಕ್ಕೆ.
ಓ ಅವ್ವ, ನಿನ್ ಸೊಸೆ ಕತೆ ನೋಡ. ಇದು ಪೀಡಿ ಮಾಡ್ಕೋಬೇಕಾಗಿತ್ತು ಕಣೆ.
ಇದು ಅಲ್ಲೇ ಸಿಕ್ಸ್ ಮಡಗಿದ್ಯಾ ಇಲ್ಲಿ? ಓ ಅಂತೂ ನಾನು ಬಂದ್ಬಿಟ್ಟಿರ್ತೀನಿ ವಿಡಿಯೋದಲ್ಲಿ, ಅದೇ ಬೇಜಾರು.
ಇನ್ನು ನನ್ನ ಮಗಳು ಏನೋ ಮಾತಾಡ್ತಾ ಇದ್ಲು, ಕೆಳಗಡೆ ಜೋರಾಗಿ ಜಗಳ ಆಡ್ತಿದ್ಲು. ಇದೇನು ಜಗಳ ಆಡ್ತಾವಳಲ್ಲ ಅಂತ ಹೇಳ್ಬಿಟ್ಟು ನಾವು ಮೇಲ್ಗಡೆ ಇದ್ದ ಪಾತ್ರೆ ಎಲ್ಲ ಬಿಟ್ಬಿಟ್ಟು ನಾನು ನನ್ನ ತಮ್ಮ ಬಗ್ ನೋಡ್ತಾ ಇದ್ವಿ. ಯಾವುದೋ ಹುಡುಗ ಬಂದು ಏನೋ ಹೇಳ್ಬಿಟ್ನಂತೆ, ನಿಮ್ಮ ಮಾಮ ದಪ್ಪ, ನಿಮ್ಮ ಮಾಮ ಡುಮ್ಮ, ಹಂಗೆ ಹಿಂಗೆ ಅಂತ ಏನೋ ಹೇಳ್ಬಿಟ್ಟು ರೇಗಿಸ್ಬಿಟ್ನಂತೆ. ಸೊ ಅದನ್ನೇ ಇಟ್ಕೊಂಡು ಏನು ಹಂಗಂತೀಯ ನಮ್ಮ ಮಾಮನಿಗೆ, ಬಟ್ ನಿಮಗೆ ಕೇಳಿಸ್ತಾ ಇಲ್ಲ ಅಂತ ಅನ್ಕೊತೀನಿ, ಏನು ಕಿರ್ಚಾಡ್ತಾ ಇಲ್ಲ, ಅದೊಂದು ಇರಲಿ ಅಂತ ಹೇಳ್ಬಿಟ್ಟು ಕ್ಲಿಪ್ಪಿಂಗ್ಸ್ ಹಂಗೆ ಬಿಟ್ಟೆ ಅದನ್ನು.
ರಾ ವಾಯ್ಸಲ್ಲೇ ಹಂಗೆ ಬಿಟ್ಟೆ ಅದನ್ನು. ನಾನು ಅಂದರೆ ನನಗಿಂತ ಬಜಾರಿ ನನ್ನ ಮಗಳು ಅಂತಲೇ ಹೇಳ್ಬೋದು. ನಮ್ಮಮ್ಮ ಸ್ವಲ್ಪ ಸಾಫ್ಟೇನೆ. ಅಲ್ಲಿಗೆ ನಮ್ಮ ಅಜ್ಜಿ ಸ್ವಲ್ಪ, ನಮ್ಮ ತಾಯಿಯವರ ತಾಯಿ ಸ್ವಲ್ಪ ಹಂಗೇನೆ, ಯಾರ ಸವಾಸಕ್ಕೂ ಹೋಗ್ತಿರ್ಲಿಲ್ಲ, ಅವ್ರ ಸವಾಸಕ್ಕೆ ಬಂದರೆ ಬಿಡ್ತಿರ್ಲಿಲ್ಲ ಅಜ್ಜಿ. ಸೊ ಅಜ್ಜಿ ಥರ ನನಗೂ ಬಂತು, ನನ್ನಿಂದ ನನ್ನ ಮಗಳಿಗೂ ಬಂತು ಜೀನ್ಸ್ ಅಂತಲೇ ಹೇಳ್ಬೋದು. ಇನ್ನು ನಮ್ಮಮ್ಮ ಸ್ವಲ್ಪ ಸೈಲೆಂಟೇನೆ, ಅಷ್ಟು ಯಾವುದಕ್ಕೂ ಜಗಳ ಅದು ಇದು ಅಂತ ಹೇಳಿದ್ರೆ ಅಷ್ಟು ಸ್ವಲ್ಪ ಅವರು ಹೋಗೋದಿಕ್ಕೆ ಹೋಗಲ್ಲ. ಆ ರೀತಿಯಾಗಿ ಏನು ಮಾಡೋದಕ್ಕಾಗಲ್ಲ, ಜೀನ್ಸ್ ಬಂದ್ಬಿಟ್ಟಿದೆ ಅದು. ಸೊ ಅದೊಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಹೇಳ್ಬಿಟ್ಟು ಸೇರಿಸ್ದೆ ಅಷ್ಟೇನೆ. ಇನ್ನು ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಇನ್ನೇನಾಗಲೇ ಎಲ್ಲ ಮೋಡ ಫುಲ್ಲು ಕೌಚ್ಕೊಂಡಂಗೆ ಆಗೋಯ್ತು. ಒಂದು ಮೂರು ಗಂಟೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಎಲ್ಲ ಫಸ್ಟು ಕೆಳಗಡೆ ತೊಗೊಂಡೋಗಿ ಇಟ್ಬಿಡೋಣ, ಆಮೇಲೆ ಬೇಕಿದ್ದರೆ ನೋಡೋಣ ನಿಧಾನಕ್ಕೆಲ್ಲ ಚೀಲಕ್ಕೆ ಹಾಕೊಳ್ಳೋಣ ಅಂತೇಳಿ ಎಲ್ಲ ಚೀಲಕ್ಕೆ ಅಲ್ಲೇ ಹಾಕ್ಕೊಂಡು ತಗೊಬರ್ಬೇಕಿತ್ತು. ಬಟ್ ಮೋಡ ಯಾವಾಗಾಯಿತು, ಅಷ್ಟು ಚೆನ್ನಾಗಿ ಒಣಗಿರೋದೆಲ್ಲ ಹೋಗ್ಬಿಡುತ್ತಲ್ಲ ಇನ್ನು ಅಂತ ಹೇಳ್ಬಿಟ್ಟು ಎಲ್ಲ ಕೆಳಗಡೆ ತೊಗೊಂಬಂದು ಹಂಗಂಗೆ ಇಟ್ಬಿಟ್ಟಿದ್ವಿ. ಮನೆಯೆಲ್ಲ ಒರೆಸಿ ಒಂದು ಸೈಡಿಗೆ ಪೂರ್ತಿ ಇಟ್ಬಿಟ್ಟಿದ್ದೆ. ಆಮೇಲೆ ನೆಕ್ಸ್ಟು ಎಲ್ಲ ಪಾತ್ರೆಗಳನ್ನೆಲ್ಲ ಚೀಲಕ್ಕೆ ಎಲ್ಲ ಸಪ್ ಸಪ್ರೇಟ್ ಮಾಡಿಕೊಂಡು ಎಲ್ಲ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕೋತಾ ಇದ್ದೆ. ಇವಾಗ ನಾನು ಒಂದು ಚೀಲಕ್ಕೆ ಹಾಕಿದ್ದೀನಲ್ಲ ಟ್ರಾನ್ಸ್ಪರೆಂಟ್ ಚೀಲಕ್ಕೆ, ಅದೆಲ್ಲ ಬಂದು ವಾಟರ್ ಬಾಟಲ್ ಇಟ್ಬಿಟ್ಟು ಅದರಲ್ಲಿ ಮಾಮೂಲಿ ಊಟದ್ದು ಬಾಕ್ಸ್ ಬರುತ್ತಲ್ಲ ವೈಟ್ ಕಲರ್ದು, ಅದರದ್ದು ಪ್ಯಾಕಿಂಗ್ ಬಾಕ್ಸ್ಗಳು ಅದು ಇರಲಿ ಅಂತ ಹೇಳ್ಬಿಟ್ಟು ನಾನು ಒಂದು ಚೀಲಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಏನಾದರೂ ಹಬ್ಬ ಹುಣ್ಣಿಮೆ ಅಂತ ಮಾಡಿದಾಗ ಒಬ್ಬಟ್ಟಾಗಿರ್ಬೋದು, ಊಟಗಳಾಗಿರ್ಬೋದು, ಯಾರಿಗಾದರೂ ಕಟ್ಟಿ ಕೊಟ್ಟು ಕಳ್ಸೋದಕ್ಕೆ ಈಸಿ ಆಗುತ್ತೆ, ಹುಡ್ಕೋದು ಅವಶ್ಯಕತೆಯೇ ಇರಲ್ಲ. ಸ್ಟೀಲ್ ಬಾಕ್ಸ್ ಕೊಟ್ಬಿಡ್ತೀವಿ, ಮತ್ತು ಒಬ್ಬರು ಕೊಡ್ತಾರೆ, ಒಬ್ಬೊಬ್ಬರು ಕೇಳೋದಕ್ಕೆ ಒಂಥರ ಮುಜುಗರ ಆಗುತ್ತೆ. ಸೊ ಆ ಟೈಮಲ್ಲಿ ಆಗಿರ್ಬೋದು, ಇಲ್ಲ ಏನಕ್ಕಾದರೂ ಸರಿ ಯೂಸ್ಫುಲ್ ಇದೆ ಅಲ್ವಾ. ಸೊ ಅದಕ್ಕೆ ಯಾವುದು ಹೇಳ್ತಾ ಇದ್ದೆ ನಾನು ಆಗಲೇ ಹೇಳಿದ್ನಲ್ಲ, ಆ ಥರ ಹೊಸದನ್ನ ನಾವು ತರ್ಬೋದು, ಹಳೇದನ್ನ ನಾವು ತರೋದಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಸೊ ನನ್ನ ಮಗಳು ಸ್ವಲ್ಪ ಕೆಮ್ತಿದ್ದಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಮಾಡೋದಕ್ಕಾಗಲ್ಲ ಮಕ್ಕಳಿರೋ ಮನೆಯಲ್ಲಿ. ನಾನು ವಾಯ್ಸ್ ಓವರ್ ಕೊಡಬೇಕಿದ್ರೆ ಅವಳು ಸ್ವಲ್ಪ ಕೆಮ್ತಾ ಇದ್ದಾಳೆ ಲೈಟಾಗಿ. ಇನ್ನೆಲ್ಲ ಚೀಲಕ್ಕೆಲ್ಲ ತುಂಬಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿ ಇಡ್ತಾಯಿದ್ದೀನಿ. ಇಂಥದ್ದು ಪಾತ್ರೆ ನನ್ನ ಹತ್ರ ಇಲ್ಲ ಅಂತ ಇಲ್ಲ, ಪ್ರತಿಯೊಂದು ಪಾತ್ರೆಗಳು ಇದೆ. ಮ್ಯಾಕ್ಸಿಮಮ್ ಅಂದ್ರೂ ಒಂದು ಮೂವತ್ತರಿಂದ ಮೂವತ್ತೈದು ಜನ ನಲ್ವತ್ತು ಜನಕ್ಕೆ ಅಡುಗೆ ಮಾಡೋಷ್ಟು ಇದೆ ಕೆಪಾಸಿಟಿ ಪಾತ್ರೆಗಳದ್ದು ಅಂತಲೇ ಹೇಳ್ಬೋದು. ಇನ್ನೂ ಸ್ವಲ್ಪ ನಾನು ತೊಗೊಳೋದಿದ್ರೆ ದೊಡ್ಡ ದೊಡ್ಡದು ಅಲ್ಲಿ ಇದೆಯಲ್ಲ ಸಿಲ್ವರ್ದು ಪಾತ್ರೆ, ಅಗ್ಲದ್ದು ಬಿರಿಯಾನಿ ಪಾತ್ರೆ ಅಂತ ಹೇಳ್ತಾರೆ ಅದನ್ನು, ಆ ಥರ ಪಾತ್ರೆಗಳನ್ನ ಮಾತ್ರ ಒಂದು ಮೂರರಿಂದ ನಾಲ್ಕು ತೊಗೋಬೇಕು ಅಂತ ಐಡಿಯಾದಲ್ಲಿ ಇದ್ದೀನಿ. ನೋಡೋಣ ಸದ್ಯ. ಇನ್ನೇನು ತ ಒಂದು ಜ ಒಂದು ಸ್ಪೂನ್ ಆಗಿರ್ಬೋದು, ಒಂದು ಪ್ಲೇಟ್ ಆಗಿರ್ಬೋದು, ಇನ್ನೇನದು ಕೂಡ ಇನ್ವೆಸ್ಟ್ ಮಾಡಬಾರ್ದು. ಅದು ಪಾತ್ರೆಗಳು ಮಾತ್ರ ತೊಗೋಬೇಕು. ಆ ಪ್ಲ ಪಾತ್ರೆ ಮತ್ತು ಅದಕ್ಕೆ ಮುಚ್ಚೋದಕ್ಕೆ ಪ್ಲೇಟ್ ಬರುತ್ತಲ್ವ, ಅದು ಅಷ್ಟು ಒಂದು ನಾಲ್ಕು ತೊಗೋಬೇಕು ಅಂತ ಅನ್ಕೋತಾ ಇದ್ದೀನಿ. ಏನು ಎರಡು ಸಾವಿರ ಮೂರು ಸಾವಿರ ಹೇಳ್ತಾರೆ ಒಂದು ಪಾತ್ರೆನ, ಅದನ್ನು ನೋಡೋಣ. ಅದಕ್ಕೇನಿಲ್ಲ ಅಂದರೂ ಒಂದು ಹತ್ತು ಸಾವಿರ ಬೇಕು ಅಂತಲೇ ಅನ್ಕೋತೀನಿ. ನೋಡೋಣ, ನಿಧಾನಕ್ಕೆ ತೊಗೊಳ್ಳೋಣ ಒಂದೊಂದೇ ಒಂದೊಂದೇ ಅಂತ ಹೇಳ್ಬಿಟ್ಟು ಸುಮ್ಮನಿದ್ದೀನಿ ಇವಾಗ ಸದ್ಯಕ್ಕೆ. ಇರೋದನ್ನೇ ಅಡ್ಜಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾರಿಯರ್ಗಳಾಗಿರ್ಬೋದು, ಐದರದ್ದು, ನಾಲ್ಕರದ್ದು, ಮೂರರದ್ದು, ಆಮೇಲೆ ಟಿಫನ್ಗಳಾಗಿರ್ಬೋದು, ಪ್ರತಿಯೊಂದು ಇಂಥದ್ದಿಲ್ಲ. ಕಾಳು ಬಾಕ್ಸ್ಗಳು ಕೂಡ, ಗ್ರಾಸರೀಸ್ ಬಾಕ್ಸ್ಗಳು ಕೂಡ ಪೂರ್ತಿ ಸ್ಟೀಲ್ದೇ ಇದೆ.
ನಾನು ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಿಲ್ಲ, ಹಿಂದೆ ಮುಂದೆ ತೆಗೆದು ಹಿಂಸೆ ಪಡ್ತಿದ್ದೆ. ಸೊ ಅದಕ್ಕೋಸ್ಕರ ಆನ್ಲೈನಿಂದ ಅದನ್ನೊಂದು ಬುಕ್ ಮಾಡಿ ಪ್ಲ್ಯಾಸ್ಟಿಕ್ದು ತೊಗೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ಇರಲಿ, ನೋಡೋಣ. ನೆಕ್ಸ್ಟು ಯಾವಾಗಾದರೂ ಮನೆ ಶಿಫ್ಟ್ ಮಾಡಿದಾಗ, ಖಾಲಿ ಮಾಡಿದಾಗ ಅದನ್ನೆಲ್ಲ ತೆಗೆದುಬಿಟ್ಟು ಮತ್ತೆ ಸ್ಟೀಲ್ದೇ ಹಾಕ್ತೀನಿ. ನೋಡೋಣ, ಸದ್ಯಕ್ಕೆ ಏನೇನೋ ಪ್ಲ್ಯಾನಿಂಗಲ್ಲಿ ಇದ್ದೀವಿ, ನೋಡೋಣ ಎಲ್ಲ ಏನೇನಾಗುತ್ತೆ. ಎಲ್ಲ ದೇವ್ರದ್ದು ದಯೆ ಒಂದು ಇರಬೇಕಷ್ಟೇನೆ. ಧೂಳು ನೋಡ್ತಾ ಇರ್ಬೋದು ಎಷ್ಟು ಇತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಧೂಳೆಲ್ಲ ಗುಡಿಸಿ ಆ ಪಾತ್ರೆಗಳನ್ನ ಇನ್ನು ನಮ್ಮ ಮನೆಯವ್ರು ಬಂದಮೇಲೆ ನೈಟ್ ಎಲ್ಲ ಪಾತ್ರೆಗಳನ್ನೆಲ್ಲ ಎತ್ತಿಸ್ಬಿಡೋಣ ಮೇಲ್ಗಡೆ ಅಂತ ಹೇಳ್ಬಿಟ್ಟು ಧೂಳನ್ನ ಸುಮ್ಮನೆ ಹಂಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಇಷ್ಟೇನೆ. ಇದು ಮಳೆ ಬೇರೆ ಬಂದು ಮೇಲ್ಗಡೆ ಡ್ರಮ್ ಬೇರೆ ಇರೋದ್ರಿಂದ ಒಸ್ತಿ ಒಸ್ತಿ ಥರ ಆಗ್ಬಿಟ್ಟು ಗೋಡೆ ಎಲ್ಲ ಇದಾಗ್ಬಿಟ್ಟಿದೆ. ಸೊ ಅದೊಂದು ಬೇಜಾರು. ಇನ್ನು ಪೇಂಟ್ ಎಲ್ಲ ಮಾಡ್ಸೋಕೆ ಹೋಗಲಿಲ್ಲ. ಒಂದು ಮೂರು ವರ್ಷದ ಹಿಂದೆ ಪೇಂಟ್ ಮಾಡಿಸಿದ್ವಿ. ಈಗ ಯಾವುದೇ ರೀತಿ ಪೇಂಟ್ಗಳೇನು ಬೇಡ ಅಂತ ಹೇಳ್ಬಿಟ್ಟು ಮಾಡ್ಸೋಕ್ಕೆ ಹೋಗಿಲ್ಲ. ಸದ್ಯಕ್ಕೆ ಇದನ್ನೇ ಎಲ್ಲ ಮೇ ಇರೋದನ್ನೇ ನೀಟಾಗಿ ಇಟ್ಕೊಳ್ಳೋಣ ಫಸ್ಟು ಅಂತ ಹೇಳ್ಬಿಟ್ಟು ಇರೋದನ್ನೇ ಎಲ್ಲ ನೀಟಾಗಿ ಇಟ್ಕೊಂಡ್ರೆ ಸಾಕಾಗಿದೆ ಇವಾಗ. ಸೊ ಎಲ್ಲ ಧೂಳೆಲ್ಲ ಹೊಡ್ಕೊಡ್ತೀನಿ ರೀ, ನೀವು ಇಟ್ಬಿಡ್ರಿ, ಅದನ್ನೆಲ್ಲ ಚೀಲ ಕಟ್ಟಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ ಅಮ್ಮ ನಾನು, ನೀವು ಹಂಗೆ ತೆಗೆದು ತೆಗೆದು ಮೇಲ್ಗಡೆ ಇಟ್ಬಿಡಿ ಅಂತ ಹೇಳ್ಬಿಟ್ಟು ರೂಮಲ್ಲಿ ಯೂಸು ಮಾಡದೇ ಇರೋವಂಥದ್ದನ್ನ ಫುಲ್ಲು ರೂಮಲ್ಲಿ ಇಟ್ಬಿಟ್ಟಿದ್ದೀವಿ. ಎಮರ್ಜೆನ್ಸಿ ಬೇಕಾಗಿರೋದನ್ನೆಲ್ಲ ಕಿಚನ್ ಮೇಲ್ಗಡೆ ಇಟ್ಸ್ಕೊಂಡಿದ್ದೀನಿ. ಕಿಚನಲ್ಲೆಲ್ಲ ನಮ್ಮ ಯಜಮಾನ್ರು ಧೂಳು ಹೊಡ್ಕೊಟ್ರು, ರೂಮಲ್ಲೆಲ್ಲ ನಾನು ಧೂಳು ಹೊಡ್ಕೊಟ್ಟೆ. ಈ ಕಡೆ ಇಟ್ಟಿರೋದೆಲ್ಲ ಕಿಚನ್ ಐಟ ಕಿಚನ್ ಸೆಲ್ಫ್ ಮೇಲೆ ಇಡೋದು, ಈ ಕಡೆ ಇಟ್ಟಿರೋದೆಲ್ಲ ಪೂರ್ತಿ ಚೀಲದಲ್ಲಿ ರೂಮಲ್ಲಿ ಇಡೋವಂಥ ಚೀಲಗಳಾಗಿರುತ್ತೆ. ಸೊ ಇನ್ನೊಂದು ನಾನು ದೀಪಲೆ ಕಂಬದ ಬಗ್ಗೆ ಹೇಳ್ತಿದ್ದೆ, ಅಲ್ಲಿಗೆ ಸ್ಟಾಪ್ ಮಾಡಿದೆ. ನಾನು ದೀಪಲೆ ಕಂಬ ಒಂದು ತೋರಿಸಿದ್ನಲ್ಲ ಹಿತ್ತಾಳೆದು, ಅದು ಬಂದು ನಮ್ಮ ತಾಯಿಯವ್ರದ ತಾಯಿದು. ನಾವು ಮನೆ ನೋಡಿಕೊಂಡು ಶಿಫ್ಟ್ ಮಾಡೋ ಟೈಮಲ್ಲಿ ಅಜ್ಜಿ ತೀರೋಗಿದ್ದು. ನಾವು ಸ್ವಲ್ಪ ಪಾತ್ರೆಗಳು ಅಂತ ಹೇಳ್ಬಿಟ್ಟು ಅಜ್ಜಿ ನಮಗೆ ಕೊಟ್ಟಾಗ ನಾನು ಅಜ್ಜಿ ಹತ್ರ ಕೇಳಿದೆ, ದೀಪಲೆ ಕಂಬ ಕೊಡು ನಿಂದು, ನಿನ್ನ ದೀಪಲೆ ಕಂಬ ನನಗೆ ಬೇಕು ಅಜ್ಜಿ ಅಂತ ಕೇಳಿದಾಗ ನಮ್ಮ ಅಜ್ಜಿ ಒಂದು ಮಾತಂದರು, ನೋಡು ಎಷ್ಟು ದಿನ ಇರ್ತೀನಿ, ಇವತ್ತು ಇರ್ತೀವಿ ನಾಳೆ ಇರಲ್ಲ ಗೊತ್ತಿಲ್ಲ ಅನುಷಾ, ನಾನು ಸತ್ತಾಗ ನಾನು ಇರೋ ತನಕ ಇದು ಇಲ್ಲಿ ನನ್ನ ಮನೇಲೇ ಇರಲಿ, ನಾನು ಸತ್ತ ಮೇಲೆ ನೀನು ಬೇಕಾದರೆ ತೊಗೊಂಡೋಗು. ಏನಕ್ಕಂತ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ನಾನು ಸತ್ತಾಗ ನೀವು ತಿಥಿಗತಿ ಎಲ್ಲ ಮಾಡೋದಕ್ಕೆ ಇಲ್ಲೇ ಬರ್ತೀರಾ, ಕಂಡೋರ್ ಮನೆಗೆ ಹೋಗಿ ದೀಪಲೆ ಕಂಬ ಕೊಡು, ಅದು ಕೊಡು, ಇದು ಕೊಡು ಅಂತ ಕೇಳಬೇಕಾಗುತ್ತೆ, ಎಡೆ ಎಲ್ಲ ಇಡ್ತೀವಲ್ವ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನಾನೇನು ಸ್ಪೆಷಲಾಗಿ ಹೇಳೋ ಅಂಥದ್ದು ಏನಿರಲ್ಲ. ಸೊ ಅಜ್ಜಿ ಆ ಮಾತನ್ನ ಅಂದಿದ್ರು. ನಿಜವಾಗ್ಲೂ ಒಬ್ಬೊಬ್ಬರು ಬಾಯಲ್ಲಿ ಬಂದಿದ್ದ ಮಾತು ಎಷ್ಟು ಸತ್ಯ ಆಗುತ್ತೆ ಅಂತ ಹೇಳಿದ್ರೆ ಇದೊಂದು ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ನಾನು ಏ ಅಜ್ಜಿ ಹೇಳ್ತು ನನಗೆ ಹಂಗಂತ ಅಂದ್ಬಿಟ್ಟು, ನೋಡವ್ವ ಬೇಡ ಇವಾಗ, ಆಮೇಲೆ ನನ್ನ ತಿಥಿಗತಿ ಎಲ್ಲ ಆದಮೇಲೆ ಬೇಕಾದ್ರೆ ಮುಗಿಸ್ಕೊಂಡು ನೀನೇ ತೊಗೊಂಡೋಗುವೆ ಕಣವ್ವ ಅಂತ ಹೇಳ್ಬಿಟ್ಟು ಅಜ್ಜಿ ಹೇಳ್ತಾಯಿದ್ರು. ಸರಿ ಆಯಿತು, ಎಷ್ಟಾಗುತ್ತೋ ಅಷ್ಟು ಪಾತ್ರೆಗಳನ್ನ ಕೊಟ್ಟು ಕಳಿಸು ಅಂತ ಹೇಳ್ಬಿಟ್ಟು ಹೇಳಿದ್ದೆ. ನಮ್ಮಮ್ಮ ಬೆಂಗ್ಳೂರಿಗೆ ಬರೋದಕ್ಕೂ ಮುಂಚೆ ಅಜ್ಜಿ ಪಕ್ಕದ ಊರಿಗೇನೆ ಕೊಟ್ಟಿದ್ದುದು ನಮ್ಮಮ್ಮನ್ನ. ಅಲ್ಲಿ ಅಲ್ಲಿಂದ ಬೆಂಗ್ಳೂರಿಗೆ ಬಂದು ಸೇರಿಕೊಂಡಾಗ ಅವರು ಏನೋ ಸ್ವಲ್ಪ ಸಾಲ ಎಲ್ಲ ಮಾಡಿ ಈ ಮೂವತ್ತು ವರ್ಷದ ಹಿಂದೆ ಬಂದು ಬೆಂಗ್ಳೂರಿಗೆ ಸೇರಿಕೊಂಡಾಗ ನಾನು ಅವಾಗ ಇನ್ನೂ ಚಿಕ್ಕ ಹುಡುಗಿ, ಐದು ತಿಂಗಳು ಮಗು ಅಂತೆ ನಾನು. ಐದು ತಿಂಗಳು ಮಗುನ ನಮ್ಮ ಅಜ್ಜಿ ಹತ್ರ ಬಿಟ್ಟು ನಮ್ಮ ಅಪ್ಪ ಅಮ್ಮ ಬೆಂಗಳೂರಿಗೆ ಬಂದಿರೋದು. ಸಾರಿ, ಐದು ವರ್ಷದ ಮಗು ಅಂತೆ ನಾನು ಅವಾಗ ಬಿಟ್ಟು ಬಂದಿರೋದು ಬೆಂಗಳೂರಿಗೆ. ಸೊ ಅವಾಗ ಪಾತ್ರೆಗಳನ್ನೆಲ್ಲ ಅಲ್ಲಿದ್ದಿದ್ದೆಲ್ಲ ಅಜ್ಜಿ ತೊಗೊಂಡೋಗಿ ಇಟ್ಕೊಂಡಿದ್ರು. ಆ ಪಾತ್ರೆಗಳೆಲ್ಲ ನನ್ನ ತಾಯಿದು ಪಾತ್ರೆಗಳೆಲ್ಲ ಅಲ್ಲೇ ಇತ್ತು. ಸೊ ಅದಕ್ಕೆ ಅಜ್ಜಿ ಎಲ್ಲ ತೊಗೊಂಡೋಗ್ಬಿಡು, ನಿನಗೂ ಬೇಕಲ್ವ, ಇವಾಗ ಮನೆ ಎಲ್ಲ ಮಾಡ್ತಾಯಿದ್ದೀರಾ ಅಲ್ವಾ ಅಂದ್ಬಿಟ್ಟು ಹೇಳ್ಬಿಟ್ಟು ಕೊಟ್ಟರು. ಪ್ರತಿಯೊಂದು ಪಾತ್ರೆಗಳನ್ನೂ ಎಲ್ಲ ತೊಗೊಂಡು ನಾವು ಬಂದ್ವಿ ಬೆಂಗಳೂರಿಗೆ. ತೊಗೊಂಡು ಬೆಂಗ್ಳೂರಿಗೆ ಬಂದು ಹದಿನೈದು ದಿನ ಅಷ್ಟೇ ಆಗಿದ್ದು, ಹದಿನೈದು ದಿವಸದಷ್ಟರಲ್ಲಿಗೆ ನಮ್ಮ ಅಜ್ಜಿ ಡೆತ್ ಆಗೋದ್ರು. ಅದು ಒಂದು ನನಗೆ ನೋವು ಅಂದರೆ ಅಷ್ಟು ನೋವಿದೆ ಅಂತಲೇ ಹೇಳ್ಬೋದು. ಅಜ್ಜಿ ತೀರೋಯ್ತು. ಅಜ್ಜಿ ಹೇಳಿತ್ತು ಆ ಮಾತು ಹಂಗೇನೆ. ಅಜ್ಜಿ ತೀರೋದ ಮೇಲೆ ನಾವು ಅಜ್ಜಿ ತಿಥಿ ಎಲ್ಲ ಮಾಡಾದಮೇಲೆ ಆ ದೀಪಲೆ ಕಂಬನ ನಾನು ನಮ್ಮ ದೊಡ್ಡ ಮಾವ ಇದ್ದಾರಲ್ವ, ಆ ದೊಡ್ಡ ಸೊಸೆ ಇದ್ದಾರಲ್ಲ, ಅವ್ರಿಗೆ ನಮ್ಮ ಅತ್ತೆಗೆ ಎಲ್ಲರಿಗೂ ಹೇಳ್ಬಿಟ್ಟು, ಅತ್ತೆ ಇದನ್ನು ನಾನು ಕೇಳಿದೆ, ನಾನು ತೊಗೊಂಡೋಗ್ತೀನಿ ಕಣತ್ತೆ ಅಂತ ಅಂತ ಕೇಳಿಬಿಟ್ಟು ಎಲ್ಲರಿಗೂ ಹೇಳ್ಬಿಟ್ಟು ನಾನು ಅದು ದೀಪಲೆ ಕಂಬನ ನಾನು ತೊಗೊಂಬಂದೆ ಅಂತಲೇ ಹೇಳ್ಬೋದು. ಅಜ್ಜಿ ಹೇಳಿತ್ತು ಅವತ್ತು ಆ ಮಾತನ್ನ, ಅದು ನಿಜನೇ ಆಗೋಯ್ತು ಅಂತ ಹೇಳ್ಬೋದು. ತಿಥಿಗತಿ ಎಲ್ಲ ಮಾಡಿ ಆ ದೀಪಲೆ ಕಂಬನ ವಾಪಸ್ ನಾನೇ ತೊಗೊಂಬಂದೆ. ಆವಾಗ ಕೊಟ್ಟಿರಲಿಲ್ಲ, ಹದಿನೈದು ಹಿಂದೆ ಅಷ್ಟೇ. ನಾವು ಮನೆಯೆಲ್ಲ ನೋಡಿದ್ವಿ, ಅಡ್ವಾನ್ಸ್ ಎಲ್ಲ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಬಟ್ ಏನಂದರೆ ಇದು ಶಿಫ್ಟ್ ಒಂದು ಆಗಿರಲಿಲ್ಲ ಅಷ್ಟೇನೆ. ಅದೊಂದು ಬೇಜಾರು ಸಂಗತಿ ಅಂತಲೇ ಹೇಳಿ. ಒಂದೊಂದು ಪಾತ್ರೆಯಲ್ಲೂ ಕೂಡ ಒಂದೊಂದು ಇದರಲ್ಲೂ ಒಂದೊಂದಿದೆ. ಪ್ರತಿಯೊಂದು ನಾನು ಎಲ್ಲನೂ ಹೇಳೋದಕ್ಕಾಗಲ್ಲ. ನನಗೆ ಯಾವುದು ಮೆಮೊರಬಲಾಗಿ ಉಳ್ ಉಳ್ಕೊಂಡಿದೆಯೋ ನನ್ನ ತಲೆಯಲ್ಲಿ ಅದನ್ನು ಮಾತ್ರ ನಾನು ಹೇಳಬಲ್ಲೆ. ಇನ್ನೊಂದು ಅಷ್ಟಲಕ್ಷ್ಮಿ ಚೊಂಬು ನೋಡಿದ್ರಿ, ಅದು ಕೂಡ ನಮ್ಮ ತಂದೆ ಅಯ್ಯಪ್ಪ ಸ್ವಾಮಿಗೆ ಹೋದಾಗ ತಂದಿದ್ದದ್ದು. ಅದು ಕೂಡ ಒಂದು ನಮ್ಮ ತಾಯಿ ಮನೇಲೈತೆ, ಒಂದು ನಮ್ಮ ಮನೇಲೈತೆ. ಎರಡು ಚೊಂಬನ್ನ ತೊಗೊಂಬಂದಿದ್ರು. ಅದೊಂದು ಮೆಮೊರಿ. ಆ ಥರ ಒಂದೊಂದು ಮೆಮೊರಿಗಳು ಇದ್ದೇ ಇರುತ್ತೆ ಪ್ರತಿಯೊಬ್ಬರ ಜೀವನಗಳಲ್ಲೂ ಅಂತ ಹೇಳ್ಬೋದು. ಪ್ರತಿಯೊಂದರಲ್ಲೂ ಇದೆ, ಬಟ್ ಅದೆಲ್ಲ ಹೇಳೋದಕ್ಕಾಗಲ್ಲ. ಸೊ ಇಷ್ಟೇ ಪಾತ್ರೆ ಕೆಲಸ ಎಲ್ಲ ಮುಗೀತು ಅಂತಲೇ ಹೇಳ್ಬೋದು. ಇನ್ನು ಎಲ್ಲ ಮುಗಿಸಿದಾದ್ಮೇಲೆ ಇನ್ನು ಮಾರನೇ ದಿನದ್ದು ಇದು ಆಟೋದು, ಇದು ಯಾರ್ದು ಅಂತ ಹೇಳಿದ್ರೆ ನನ್ನ ಮೈದುಂದು. ಈಗ ಮದುವೆ ಮಾಡಿದ್ವಲ್ಲ, ಇನ್ನೇನು ಒಂದು ತಿಂಗಳು ಬಂದರೆ ಒಂದು ವರ್ಷ ಆಗೋಯ್ತು ಅವ್ರ ಮದುವೆ ಆಗಿ. ಸೊ ಏನೋ ಸ್ವಲ್ಪ ಅವರು ಹೊರ್ಗಡೆ ಮಾಡ್ತಿದ್ದ ಕೆಲಸದಲ್ಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ, ಇಲ್ಲ ನಾನು ಏನು ಸ್ವಂತ ಏನಾದರೂ ತೊಗೋಬೇಕು, ನನ್ನ ಸ್ವಂತ ಏನಾದರೂ ಮಾಡಬೇಕು ಅಂತ ಹೇಳ್ತಿದ್ರು. ನಾವೆಲ್ಲರೂ ಮನೇಲಿ ಬೇಡ, ಏನಾದರೂ ಮಾಡು, ಚಿಕನ್ ಅಂಗಡಿನೋ ಇಲ್ಲ ಏನಾದರೂ ಸ್ವಂತ ಬಿಸ್ನೆಸ್ ಎಷ್ಟೊಂದಿದೆ, ಏನಾದರೂ ಮಾಡು, ಆಟೋ ಬಿಟ್ಟು ಅಂತ ಎಲ್ಲ, ಆಟೋ ಫೀಲ್ಡ್ ಬೇಡಪ್ಪ ಅಂತ ಎಲ್ಲ ಹೇಳಿದ್ರು. ಬಟ್ ಏನೋ ಗೊತ್ತಿಲ್ಲ, ಅವ್ರ ತಲೆಯಲ್ಲಿ ತುಂಬ್ಕೊಬಿಟ್ಟಿತ್ತು. ಸೊ ಅದಕ್ಕೇ ಬಿಡು, ಇನ್ನು ಅವ್ರ ಮನ್ಸಿಗೆ ಬಂದುಬಿಟ್ಟಿದೆ ಅಂತ ಹೇಳಿದ್ಮೇಲೆ ಬೇಡ, ಮಾಡಲಿ, ಯಾವುದೇ ಆದರೂ ಒಳ್ಳೇದಾಗಬೇಕಷ್ಟೇ. ಯಾರೇ ಆದರೂ ಅವ್ನು ಚೆನ್ನಾಗಿದ್ರೆ ನಮ್ಮನ್ನು ಕರೆದು ಒಂದು ಲೋಟ ನೀರು ಕೊಡ್ತಾನೆ, ನಾವು ಚೆನ್ನಾಗಿದ್ರೆ ನಾವು ಕೂಡ ಅವನ್ನ ಕರೆದು ಒಂದು ಲೋಟ ನೀರು ಕೊಡ್ತೀವಿ. ಕೆಟ್ಟೋದ್ರೆ ಯಾರು ಯಾರೇ ಆದರೂ ನೋಡೋಕ್ಕಾಗೋಲ್ಲ, ಕೆಟ್ಟದ್ದು ಬಯಸೋರು ನೂರಾರು ಜನ ಇರ್ತಾರೆ. ಬಟ್ ಆ ಕ್ಯಾಟಗರಿಗೆ ನಾವು ಸೇರ್ಕೊಳ್ಳೋದು ಬೇಡ ಅಂತ ಹೇಳಿ ಮನೇಲೆಲ್ಲ ಅವ್ರನ್ನ ಒಪ್ಪಿಸಿ ಹತ್ತತ್ರ ಮೂರು ಲಕ್ಷ ಹತ್ತತ್ರ ಆಯಿತು ಅಂತಲೇ ಹೇಳ್ಬೋದು. ಎಲ್ಲರೂ ದುಡ್ಡು ದುಡ್ಡು ಅಡ್ಜಸ್ಟ್ ಮಾಡಿ, ಅವನು ಸ್ವಲ್ಪ ಅಡ್ಜಸ್ಟ್ ಮಾಡ್ದ. ಮುಕ್ಕಾಲು ಭಾಗ ಅವನೇ ಅಡ್ಜಸ್ಟ್ ಮಾಡಿದ್ದು, ಇನ್ನು ಕಾಲು ಭಾಗ ಮಾತ್ರ ಮನೆಯವರೆಲ್ಲರೂ ಸೇರಿಸಿ ಹಾಕಿ ಮಾಡಬೇಕು, ತಗೊಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಸೇರಿ ತಗೊಟ್ವಿ. ಇನ್ನು ಪೂಜೆ ಮಾಡಿಸೋಕ್ಕೆ ಊರಿಂದ ಯಾರೂ ಬರೋದಕ್ಕಾಗಿಲ್ಲ. ಇನ್ನು ಗೊತ್ತಲ್ಲ ಹಳ್ಳಿಲೆಲ್ಲ ಕೆಲಸಗಳು, ಊರಿಂದ ಸೊ ಯಾರೂ ಬರೋದಕ್ಕಾಗಿಲ್ಲ. ಸೊ ನಾವೇ ಎಲ್ಲ ಸೇರಿಕೊಂಡು, ಈಗ ಹಿರಿ ಮಗ ಹಿರಿ ಸೊಸೆ ಅಂತ ಹೇಳಿದ್ರೆ ತಂದೆ ತಾಯಿ ಸ್ಥಾನದಲ್ಲಿ ನಾವು ಇರ್ತೀವಲ್ವ, ಸೊ ಅದಕ್ಕೋಸ್ಕರ ಕರ್ಕೊಂಡು ಹೋದ. ಬನ್ನಿ ಬನ್ನಿ ಅಂತ ಹಿಂಸೆ ಮಾಡ್ದ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೋಗಿ ಆಟೋದು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಮಾಡಿಸ್ಕೊ ಬರ್ತಾಯಿದ್ವಿ. ಇನ್ನು ನನ್ನ ಮಗಂಗೆ ಬೇರೆ ಅಮ್ಮ ಆಗಿಬಿಟ್ಟಿತ್ತು. ಈ ಟೈಮಲ್ಲಿ ಅಮ್ಮ ಆಗಿದೆ ಅಂತೇಳಿದ್ರೆ ಎಲ್ಲರೂ ಶಾಕ್ ಆಗ್ತಾರೆ. ಅದು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಕೂಡ ಹೇಳ್ತೀನಿ ನಿಮಗೆ. ಸೊ ಅವ್ನು ಬಂದು ನಾನ್ ವೆಜ್ನ ಕೇಳ್ಕೊಂಡ. ಸೊ ಅದಕ್ಕೆ ನಾನ್ ವೆಜ್ ಮಾಡೋಣ ಅಂತ ಹೇಳ್ಬಿಟ್ಟು, ಅವನಿಗೆ ಸಾಂಬಾರು ಅಂದರೆ ಸ್ವಲ್ಪ ಅಷ್ಟು ಕಮ್ಮಿನೇ, ಸೊ ಬಿರಿಯಾನಿ ಮಾಡು ಅಂತ ಕೇಳ್ಕೊತಿದ್ದ. ಸೊ ಬಿರಿಯಾನಿ ಮಾಡಿಬಿಟ್ಟು ನಮ್ಮ ಯಜಮಾನ್ರು ಸಾಂಬಾರು ಕೇಳ್ಕೊತಾ ಇದ್ರು. ಸೊ ಅದಕ್ಕೆ ಬಿರಿಯಾನಿ ಸಾಂಬಾರು ಎರಡೂ ಮಾಡಿದೆ. ಈ ಅಷ್ಟೊತ್ತಿಗೆ ಇವರು ಆಟೋ ಎಲ್ಲ ತೊಗೊಂಬಂದ್ರಲ್ಲ, ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಆಟೋದು ಮನೆಗೆ ಬಂದು ಸ್ವೀಟೆಲ್ಲ ತೊಗೊಂಬಂದ. ಎಲ್ಲರಿಗೂ ಹಂಚ್ದೆ. ಎಲ್ಲರಿಗೂ ಹಂಚ್ಬಿಟ್ಟು ಇಲ್ಲೇ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ದೆ. ಎಲ್ಲರೂ ಇಲ್ಲೇ ಊಟ ಮಾಡಿಕೊಂಡು ಎಲ್ಲ ಹೊರಟ್ರು. ನನ್ನ ಮಗನಿಗೆ ಈ ಟೈಮಲ್ಲಿ ಏನಕ್ಕೆ ಅಮ್ಮ ಆಗಿದೆ ಅಂತಲೇ ಗೊತ್ತಿಲ್ಲ. ಇದು ಬಂದು ಯಾವಾಗಲೂ ಯುಗಾದಿ ಹಬ್ಬದ ಟೈಮಲ್ಲಿ, ಬೇಸಿಗೆ ಟೈಮಲ್ಲಿ ಆ ರೀತಿ ಆಗೋದು. ಬಟ್ ಈ ಟೈಮಲ್ಲಿ ನನಗೆ ನಂಬೋಕ್ಕೆ ಆಗ್ತಾಯಿಲ್ಲ. ಮಳೆಗಾಲದಲ್ಲಿ ಚಳಿಗಾಲದಲ್ಲೆಲ್ಲ ಏನು ಇದು ಕತೆ ಅಂತ ಎಲ್ಲ ಸುಮಾರು ಜನ ಕೇಳಿದ್ರು. ಬಟ್ ಏನು ಮಾಡೋದಕ್ಕಾಗಲ್ಲ, ಬಂದಾಗ ಅವ್ರಿಗೆ ಇಷ್ಟ ಆದಾಗ ಬರ್ತಾರೆ, ಯಾವಾಗಾದರೂ ಸರಿ. ಅದೇನು ಒತ್ತು ಗೊತ್ತು ಟೈಮುಗಳಿಗೆ ಎಲ್ಲ ಕೇಳ್ಕೊಂಬರುತ್ತಾ ಅಂತ ನಮ್ಮ ಯಜಮಾನ್ರು ಹಂಗೂ ಬೈತಾಯಿದ್ರು. ನೋಡಿ ಎಲ್ಲರೂ ಈ ಥರ ಹೇಳ್ತಿದ್ದಾರೆ ಅಂತ ಹೇಳಿದಾಗ ಏನೂ ಮಾಡೋಕ್ಕಾಗಲ್ಲ ಅಮ್ಮ, ಅವ್ರಿಗೆ ಇಷ್ಟ ಆದಾಗ ಬರ್ತಾರೆ, ಅದಕ್ಕೆಲ್ಲ ಈ ಥರ ಇದು ಮಾಡೋಕ್ಕಾಗುತ್ತಾ, ನಾವೇನು ಮಾಡೋಕ್ಕಾಗಲ್ಲ ಬಿಡು, ಏನೋ ಒಂದು ಖುಷಿ ಒಳ್ಳೇದಾಗುತ್ತೆ ಬಿಡು, ಎಲ್ಲನೂ ಪಾಸಿಟಿವ್ ಆಗಿ ತಗೋ, ನೆಗೆಟಿವ್ ಆಗಿ ಏನೂ ತಗೋಬೇಡ ಕಣೆ ಅಂತ ಹೇಳ್ಬಿಟ್ಟು ಅವ್ರು ಹಂಗೂ ನನಗೆ ಸಮಾಧಾನ ಮಾಡ್ತಾಯಿದ್ರು. ಏನೇ ಆದರೂ ಯಾವುದೇ ಒಂದು ನೋವು ಏನೇ ಒಂದು ಆದ್ರೂ ಮಕ್ಳಿಗೆ ಏನಾದರೂ ಆದರೆ ನಿಜವಾಗ್ಲೂ ನಮಗೆ ಒಂಥರ ನೋಡೋದಕ್ಕಾಗಲ್ಲ ಅವ್ರ ನೋವನ್ನ. ಚೆನ್ನಾಗೇ ಇರ್ತಾನೆ, ಉರಿ ಅಂತ ಸ್ಟಾರ್ಟ್ ಮಾಡ್ತಾನೆ, ಅದನ್ನೆಲ್ಲ ನಮಗೆ ಒಂಥರ ನೋವಾಗುತ್ತೆ ಅಷ್ಟೇನೆ. ಬರ್ತಾರೆ ಅಮ್ಮ ಸೈಲೆಂಟಾಗಿ ಹೋಗಬೇಕು, ಬಟ್ ಅವ್ರದ್ದು ಒಂದು ನನಗೆ ಅದೇ ಬೇಜಾರು. ನನ್ನ ಮಗನಿಗೆ ಸುಮಾರು ಅಂತ ಹೇಳಿದ್ರು ಅವನಿಗೆ ಎರಡು ಸಲ ಬಂದಿದೆ. ನನ್ನ ಪ್ರೆಗ್ನೆಂಟ್ ಆಗಿದ್ದಾಗಲೂ ಕೂಡ ನನ್ನ ಮಗನಿಗೆ ಅಮ್ಮ ಬಂದಿತ್ತು. ಹಂಗೆ ಲೆಕ್ಕ ಹಾಕ್ಕೊಳಕ್ಕೆ ಹೋದರೆ ಸಾರಿ, ನನ್ನ ಮಗನಿಗಲ್ಲ ನನಗೆ ಬಂದಿತ್ತು. ನನ್ನ ಮಗ ಹೊಟ್ಟೆ ಒಳಗಿದ್ದಾಗ ಸದ್ಯಕ್ಕೆ ಮಗುಗೆ ಅಂತೂ ಹೊಟ್ಟೆ ಒಳಗಡೆ ಏನೂ ಪ್ರಾಬ್ಲಮ್ ಆಗಿರಲಿಲ್ಲ. ಏನಾದರೂ ಮಗುಗೆ ಏನಾದರೂ ಪ್ರಾಬ್ಲಮ್ ಆಗಿತ್ತು ಅಂದರೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಿತ್ತು ಅವಾಗಿನ ಇದರಲ್ಲಿ. ಇವಾಗ ಎಂಟು ವರ್ಷ ಆಯಿತು ನನ್ನ ಮಗ ಹುಟ್ಟಿ. ಆ ಟೈಮಲ್ಲಿ ನನಗೆ ಏಳು ತಿಂಗಳು ಪ್ರೆಗ್ನೆಂಟಲ್ಲಿ ಆ ಥರ ಆಗಿಬಿಟ್ಟಿತ್ತು. ಸೊ ಅದನ್ನು ಲೆಕ್ಕ ಹಾಕ್ಕೊಳಕ್ಕೆ ಹೋದರೆ ಮೂರು ಸಲ ಆಗಿದೆ ನನ್ನ ಮಗನಿಗೆ. ಏನು ಒಂದು ಸಲ ಅಮ್ಮ ಬಂದರೆ ನೆಕ್ಸ್ಟು ಬರಲ್ಲ ಅಂತ ಹೇಳ್ತಾರೆ, ಬಟ್ ಗೊತ್ತಿಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು ಬಂದಿದೆ ಈಗಲೂ. ಪರವಾಗಿಲ್ಲ, ಅವ್ರನ್ನ ಖುಷಿಯಾಗಿ ನಗ್ನಗ್ತಾ ಕಳಿಸ್ಕೊಡೋದೇ ನಮ್ಮ ಒಂದು ಕೆಲಸ. ಬಂದಿದ್ದಾರೆ, ನಗ್ನಗ್ತಾ ಹೋಗಲಿ ಅಷ್ಟೇ. ಅದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಇನ್ನು ಇನ್ನು ಬಂದ್ರಲ್ವ, ಆಟೋ ಎಲ್ಲ ಪೂಜೆ ಮಾಡಿಸ್ಕೊಂಡು. ಇನ್ನು ನಮ್ಮದು ನಮ್ಮದು ಈ ದೇವಸ್ಥಾನದಲ್ಲಿ ಬಂದು ಒಟ್ಟು ಮೂರು ಗಾಡಿ ಪೂಜೆ ಆಗಿದೆ. ಫಸ್ಟು ನನ್ನ ಮೈದುಂದು ಟೂ ವೀಲರ್ ಪೂಜೆ ಆಯಿತು. ನೆಕ್ಸ್ಟು ನಮ್ಮ ಯಜಮಾನ್ರದ್ದು ಇದೇ ದೇವಸ್ಥಾನದಲ್ಲಿ ಟೂ ವೀಲರ್ ಪೂಜೆ ಆಯಿತು. ಈಗ ನೆಕ್ಸ್ಟು ತ್ರೀ ವೀಲರ್ ಪೂಜೆ ಆಗ್ತಿದೆ. ನೆಕ್ಸ್ಟು ಗೊತ್ತಿಲ್ಲ, ಇನ್ನೊಬ್ಬ ಮೈದನ ಗಾಡಿ ತೊಗೊಡ್ಬೇಕು ಅಂತ ಮಾಡ್ತಾಯಿದ್ದೀವಿ. ಅವ್ರದ್ದೇನಾದ್ರು ತೊಗೊಂಡ್ರೆ ಅವ್ರದ್ದು ಪೂಜೆ ಆಗುತ್ತೆ ಇಲ್ಲೇ. ನಮಗೆ ಹನುಮಂತರಾಯನ ದೇವಸ್ಥಾನ ಅಂದರೆ ಸುತ್ತಮುತ್ತ ನಮಗಿದೆ ಪಕ್ಕದಲ್ಲಿ ಇರೋದು ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾವು ಪೂಜೆ ಎಲ್ಲ ಇಲ್ಲೇ ಮಾಡಿಸೋದು. ಇನ್ನು ನೆಕ್ಸ್ಟು ಊರಿಗೆ ಯಾವಾಗ ನಾವು ಹೋಗ್ತೀವಿ ಆವಾಗ ನಮ್ಮ ಊರು ಹನುಮಂತರಾಯನ ದೇವಸ್ಥಾನದಲ್ಲಿ ಮನೆ ದೇವ್ರಿಗೆ ಅಲ್ಲಿ ಪೂಜೆ ಮಾಡಿಸ್ತೀವಿ. ಸದ್ಯಕ್ಕೆ ಇಲ್ಲಿ ಎಲ್ಲ ಹನುಮಂತರಾಯನು ಒಂದೇ ಅಲ್ವಾ, ಸೊ ಸದ್ಯಕ್ಕೆ ನಮ್ಗೆ ಅಕ್ಕಪಕ್ಕ ಯಾವುದಿದೆ. ಇನ್ನೂ ಬಿಟ್ಟರೆ ನಮಗೆ ಗಾಳಿ ಆಂಜನೇಯನ ದೇವಸ್ಥಾನನೇ ಹತ್ರ ಇರೋದು, ಅದು ಸ್ವಲ್ಪ ದೂರ ಆಗುತ್ತೆ. ಅಷ್ಟು ಮನೆ ಪಕ್ಕದಲ್ಲೇ ಅಂದರೆ ಇದೇನೆ. ಸೊ ಇಲ್ಲಿಗೆ ಪೂಜೆ ಮಾಡಿಸ್ಕೊಂಡ್ವಿ. ಆ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಯಜಮಾನ್ರು ಸ್ವಲ್ಪ ರೆಸ್ಟ್ ಟೈಮಲ್ಲಿ ಬಂದಿದ್ದಲ್ವ ಸಂಜೆ, ಸೊ ನಾನು ಹೊರ್ಟ್ಬಿಡ್ತೀನಮ್ಮ ಅಂತ ಹೇಳ್ಬಿಟ್ಟು ಅವರು ಹೊರಟಿದ್ರು. ಇನ್ನು ನಾವೆಲ್ಲ ಮನೆಗೆ ಬಂದ್ವಿ. ಇನ್ನು ಇದು ಗಾಡಿ ಪೂಜೆ ಬಂದು ನಾವು ಮಾಡಿಸಿದ್ದು ಸೋಮವಾರ ಮಾಡಿಸ್ಬೇಕಿತ್ತು. ಸ್ವಲ್ಪ ಏನೇನೋ ಪ್ರಾಬ್ಲಮ್ಸ್ ಆಗಿ ಸೋಮವಾರ ಸ್ಕಿಪ್ ಆಯಿತು. ಇದು ಮಂಗಳವಾರದ್ದು. ಇದು ನಾನು ಭಾನುವಾರದಕ್ಕೆ ಇದನ್ನು ಆ್ಯಡ್ ಮಾಡಿದ್ದೀನಿ ಅಷ್ಟೇನೆ ಗಾಡಿ ಪೂಜೆದು. ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ಇನ್ನು ಬಂದು ಎಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟು ನಾನು ಅವ್ರು ಬರ್ತೀನಿ ಅಂತ ಹೇಳಿದ್ರಲ್ವ, ಸೊ ಎಲ್ಲ ಅಡುಗೆ ಎಲ್ಲ ಮುಂಚೆಲೇ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟು ನಾನು ಹೋಗಿದ್ದದ್ದು ದೇವಸ್ಥಾನಕ್ಕೆ. ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಏನೋ ಎಲ್ಲ ಚೆನ್ನಾಗಾಯಿತು. ಇನ್ನು ಅವ್ನು ಮಾಡ್ಕೊಂಡು ಹೋಗೋದ್ರಲ್ಲಿ ಇರೋದು ಎಷ್ಟು ಸಂಪಾದನೆ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಉಳಿಸ್ಕೊತೀವಿ ಅನ್ನೋದು ಮುಖ್ಯ. ಎಲ್ಲ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಳ್ಳೇದಾಗಲಿ ಅನ್ನೋದಷ್ಟೇ ನಾವು ಆಶೀರ್ವಾದ ಮಾಡೋಣ. ಇನ್ನಿದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ನನ್ನ ವೀಡಿಯೋಸ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ, ಮೋಟಿವೇಶನ್ ಸಿಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕ್ತಾಯಿದ್ದೀನಿ. ಯೂಸ್ಫುಲ್ ಆಗಿರ್ಬೋದು, ಒಂದು ಮೋಟಿವೇಶನ್ ಆಗಿರ್ಬೋದು, ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದು ತೋರಿಸೋದಾಗಿರ್ಬೋದು, ಈ ರೀತಿ ಪ್ರತಿಯೊಂದು ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋಗಳನ್ನ ಹಾಕ್ತಾಯಿದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಎಲ್ಲರ ಹತ್ರನೂ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ. ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಇನ್ನೂ ಒಳ್ಳೆ ಒಳ್ಳೆ ಟ್ಯಾಲೆಂಟೆಡ್ ವೀಡಿಯೋಗಳನ್ನ ನಾನು ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.